Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ತಮ್ಮನೇಲಿ ನೋಡಿದ ಮೇಲೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರೋ, ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ನಾನು ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣ ನೀವು ವಾಚ್ ಮಾಡಿ ನನಗೆ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಾತ್ರ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸೋದ್ರಿಂದ ತಿಂಗಳಿಗೆ ತಿಂಗಳಿಗೆ ಒಂದು ಸಲ ತಿಂಗಳ ಎಂಡಲ್ಲಿ ನಿಮಗೆ ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯವನ್ನು ಸಹ ನಿಮಗೆ ಚಿನ್ನದ ನಾಣ್ಯವನ್ನು ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಈ ಒಂದು ಉಡುಗೊರೆನ ನೀವೇ ಸ್ವೀಕರಿಸಿ. ಹಾಗಾದರೆ ನಾನು ವಿಡಿಯೋ ಹಾಕೋದ ತಕ್ಷಣ ತಕ್ಷಣ ವಾಚ್ ಮಾಡಿ ನನಗೆ ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಆಲ್ರೆಡಿ ತಮ್ಮನೇ ನೋಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು, ಇವತ್ತು ಶುಕ್ರವಾರ. ಶುಕ್ರವಾರ ದಿನ ನಾವು ಈ ಒಂದು ಕೆಲಸನ ಮಾಡೋದ್ರಿಂದ, ಅಂದರೆ ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಈ ಒಂದು ವಸ್ತುವಿನಿಂದ ಮಾತೆ ಮಹಾಲಕ್ಷ್ಮಿನ ನೆನೆದು ಈ ವಸ್ತುವಿನಿಂದ ಒಂದು ಚಿಕ್ಕ ಕೆಲಸನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡಿ ಶಾಶ್ವತವಾಗಿ ನೆಲೆಸ್ತಾರೆ. ನಮ್ಮಲ್ಲಿರುವಂತಹ ಕಷ್ಟಗಳನ್ನ ಅತಿ ಶೀಘ್ರದಲ್ಲೇ ಸಹ ನಿವಾರಣೆ ಮಾಡ್ತಾರೆ. ಹಣದ ಸಮಸ್ಯೆ ಕಾಡ್ತಾ ಇದ್ರೆ, ಕೈಗೆ ದುಡಿದಂತಹ ಹಣ ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಆಮೇಲೆ ಕಷ್ಟದ ಮೇಲೆ ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇದ್ರೆ ಈ ಒಂದು ಚಿಕ್ಕ ಪರಿಹಾರ ನಾವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡ್ಕೊಳ್ಳೋದ್ರಿಂದ ಸಕಲ ಸಮಸ್ಯೆಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ಸುಖಕರವಾದಂತಹ ಜೀವನನ ಮಾಡ್ಬೋದು ಅಂತಲೇ ಹೇಳ್ಬೋದು. ಹೌದು, ಇವತ್ತು ಮನೆಯ ಮುಖ್ಯ ದ್ವಾರದಲ್ಲಿ ಅಂದರೆ ಇವತ್ತಿನ ಸಂ ಸಂಜೆ ಗೋಧೂಳಿಯ ಸಮಯದಲ್ಲಿ ನೀವು ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ಮತ್ತು ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ಕಟ್ಟೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಪ್ರವೇಶಿಸಿ ಶಾಶ್ವತವಾಗಿ ನೀವು ಬೇಡಿದಂತಹ ವರಗಳನ್ನು ಕೊಟ್ಟು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಮನೆಯ ಮುಖ್ಯ ದ್ವಾರಕ್ಕೆ ಯಾವ ಒಂದು ವಸ್ತುವನ್ನು ಕಟ್ಟಬೇಕು, ಮನೆಯ ಮುಖ್ಯ ದ್ವಾರದಲ್ಲಿ ಯಾವ ಒಂದು ವಸ್ತುವನ್ನು ಹಾಕೋದ್ರಿಂದ ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ತಾರೆ ಅಂತ ಹೇಳೋದಾದರೆ, ಹಾಂ ಫ್ರೆಂಡ್ಸ್, ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ಕಟ್ಟಿ ಈ ಒಂದು ವಸ್ತುವನ್ನು ನಿಮ್ಮ ಹೊಸ್ತಿಲಿಗೆ ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಬೇಡಿದ ವರಗಳ ಜೊತೆಗೆ ನೀವು ಕೇಳಿ ಬೇಡಿದ ವರಗಳ ಜೊತೆಗೆ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಒಂದು ವಿ ಟಾಪಿಕ್ಕೋಸ್ಕರ ನೀವ್ಯಾರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೊಬ್ಬರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ತಿಂಗಳಿಗೆ ಎಂಡಲ್ಲಿ ನಾವು ಕೊಡುವಂತಹ ಗಿಫ್ಟ್ನ ನೀವೇ ಸ್ವೀಕರಿಸಿ ಫ್ರೆಂಡ್ಸ್. ಹಾಗಾದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣ ವಾಚ್ ಮಾಡಿ ನೀವೇ ನಮಗೆ ಕಮೆಂಟ್ ಮೂಲಕ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಆದಷ್ಟು ಬೇಗ ನಮಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈಗ ವಿಡಿಯೋ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್, ಮೊದಲನೇದಾಗಿ ಧಾನ್ಯಲಕ್ಷ್ಮಿ ಇರುವಂತಹ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳೇ ತುಂಬಿ ತುಳುಕುತ್ತವೆ ಅಂತ ಹೇಳ್ಬೋದು. ಧಾನ್ಯಲಕ್ಷ್ಮಿಯ ಅನುಗ್ರಹ ಆ ಮನೆಯಲ್ಲಿ ಲಭಿಸಲು ಅಷ್ಟ ಐಶ್ವರ್ಯಗಳು, ಭೋಗ್ಯ ಭಾಗ್ಯಗಳನ್ನು ಆ ಮನೆಯಲ್ಲಿ ತುಂಬಿ ತುಳುಕಲು ಲಭಿಸೋದಕ್ಕೋಸ್ಕರನೇ ನಾವು ಮನೆಯ ಮುಖ್ಯ ದ್ವಾರಕ್ಕೆ ನಾವು ಈ ಒಂದು ವಸ್ತುವನ್ನು ಕಟ್ಕೋಬೇಕಾಗುತ್ತೆ. ಅದು ಯಾವ ವಸ್ತು ಅಂತ ನೀವು ಕೇಳೋದಾದರೆ ಭತ್ತದ ತೋರಣ. ಈ ಭತ್ತದ ತೋರಣ ನಾವು ನಮ್ಮ ಮನೆಯ ಮೇನ್ ಡೋರ್ಗೆ ನಾವು ಕಟ್ಟಿ ನಾವು ಕಟ್ಟೋದ್ರಿಂದ, ಭತ್ತದ ತೋರಣವನ್ನು ಆ ಮನೆಯ ಮೇನ್ ಡೋರ್ಗೆ ಕಟ್ಟೋದ್ರಿಂದ ಸರ್ವ ದೋಷಗಳು ನಿವಾರಣೆ ಆಗುತ್ತೆ. ನಮ್ಮಲ್ಲಿರುವ ಸಕಲ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ದೃಷ್ಟಿ ದೋಷ ಇದ್ದರೆ ಅದು ನಿವಾರಣೆ ಆಗುತ್ತೆ. ಕಣ್ಣಿನ ದೃಷ್ಟಿ ದೋಷ ಇದ್ದರೆ ನಿವಾರಣೆ ಆಗುತ್ತೆ. ಮತ್ತು ಈ ಭತ್ತದ ತೋರಣದ ಕೆಳಗಡೆ ನಾವು ಮನೆಯ ಸದಸ್ಯರುಗಳು ಸಹ ಎಲ್ಲರೂ ಓಡಾಡುವುದರಿಂದ ಭತ್ತದ ಒಂದು ತೋರಣದಿಂದಾಗಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಭತ್ತನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಭತ್ತನ ನಾವು ಮಿಲ್ ಮಾಡಿಸಿ ನಾವು ಅದರಿಂದ ಅಕ್ಕಿನ ತೆಗಿತೀವಿ ಅಲ್ವಾ? ಅಕ್ಕಿನ ತೆಗೆದಂಥದನ್ನ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸಿದ್ದೀವಿ ಅಲ್ವಾ? ಅಕ್ಕಿಯಿಂದ ನಾವು ಯಾವ ರೀತಿ ಊಟ ಮಾಡಿಕೊಂಡು ಅಂದರೆ ಅಡುಗೆ ಮಾಡಿ ಊಟ ಮಾಡ್ತೀವೋ ಅದೇ ಪ್ರಕಾರದಲ್ಲಿ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸಿದ್ದೀವಿ ಅಂತಂದಮೇಲೆ ಅಕ್ಕಿ ಯಾವುದರಿಂದ ಬರುತ್ತೆ? ಭತ್ತದಿಂದ ಅಲ್ವಾ? ಹಾಗಾಗಿ ಭತ್ತದ ತೋರಣ ನಾವು ಮನೆಯ ಬಾಗಿಲಿನಲ್ಲಿ ಕಟ್ಟಿ ಅದರ ಕೆಳಗೆ ಆ ಮನೆಯ ಸದಸ್ಯರೆಲ್ಲರೂ ಸಹ, ಅಂದರೆ ನಮ್ಮ ಮನೆ ಅಂದರೆ ನಿಮ್ಮ ಮನೆ, ನಮ್ಮ ಮನೆಯ ಸದಸ್ಯರೆಲ್ಲರೂ ಸಹ ಓಡಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲಕ್ಕೆ ನೆಲೆಸೋದಕ್ಕೆ ತುಂಬಾ ಅನುಕೂಲವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ಬೇಡಿದ ವರಗಳ ಜೊತೆಗೆ ಕೇಳಿದೆಲ್ಲವನ್ನು ಸಹ ಪ್ರಾಪ್ತಿಯನ್ನಾಗಿ ಮಾಡ್ತಾರೆ. ಅಷ್ಟ ಐಶ್ವರ್ಯನೇ ಲಭಿಸುತ್ತೆ. ಯಾವುದೇ ಒಂದು ದೋಷಗಳಾಗಿರ್ಬೋದು, ಜಾತಕ ದೋಷಗಳಾಗಿರ್ಬೋದು, ಹಣದ ಸಮಸ್ಯೆಗಳು, ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ನಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅಂತ ಅಂದರೆ ಈ ಒಂದು ಕೆಲಸನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತು ಈ ಭತ್ತದ ತೋರಣನ ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟೋದ್ರ ಜೊತೆಗೆ ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ, ಅಂದರೆ ಇವತ್ತು ಶುಕ್ರವಾರ, ಶುಕ್ರವಾರ ದಿನ ನಾವು ಮನ್ ಪೂಜೆ ಪುರಸ್ಕಾರಗಳನ್ನೆಲ್ಲ ಮನೇಲಿ ಮಾಡಿರ್ತೀವಲ್ವಾ, ಮಾಡಿದ್ದು ನಂತರ ನಾವು ಇವತ್ತು ದಿನ ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ಹೊಸ್ತಿಲಿಗೆ ನೀವು ಇದೊಂದು ಒಂದು ಚಿಕ್ಕದಾದಂಥ ಒಂದು ಚಿಕ್ಕದಾದಂಥ ಒಂದು ಸಾರಿ ಚಿಕ್ಕದಾದಂತಹ ಒಂದು ವಸ್ತುವನ್ನು ನೀವು ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಶಾಶ್ವತವಾಗಿ ಬಂದು ನಿಮ್ಮ ಮನೆಗೆ ನೆಲೆಸ್ತಾರೆ. ಅಂದರೆ ನಿಮ್ಮ ಮನೆಗೆ ಪ್ರವೇಶಿಸಿ ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿಲಿ ನಿಮಗೆ ತೋರಿಸ್ತೀನಿ ನೋಡಿ.
ಆ ಫ್ರೆಂಡ್ಸ್, ಇವತ್ತೊಂದು ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ನೀವು ತುಪ್ಪ ದೀ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಹೊಸ್ತಿಲಿಗೂ ಸಹ ನೀವು ಅರಿಶಿಣದಿಂದ ಲೇಪನವನ್ನು ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ಕೆಂಪು ಬಣ್ಣದ ಹೂನು ಸಹ ಮುಡಿಸಿ ನೀವು ಅಂದರೆ ಅರಿಶಿನ ಜಾಸ್ತಿ ಲೇಪನ ಮಾಡಿ ಕೆಂಪು ಬಣ್ಣದ ಹೂನು ಮುಡಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಸ್ವಲ್ಪ ಗಂಗಾಜಲವನ್ನು ಸಹ ಸೇರಿಸಿ, ಗಂಗಾಜಲ ಇಲ್ಲ ಅಂತಂದರೆ ಗೋಮೂತ್ರವನ್ನು ಸ್ವಲ್ಪ ಅಂದರೆ ಪ್ರೋಕ್ಷಣೆ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದೂ ಇಲ್ಲ ಅಂತಂದರೆ ರೋಸ್ ವಾಟರ್ ಇರುತ್ತಲ್ವ, ರೋಸ್ ವಾಟರ್ ಅದು ನೀವು ಗದ್ದಿಗೆ ಅಂಗಡಿಗಳಲ್ಲಿ ಈ ಮೂರು ವಸ್ತುಗಳು ನಿಮಗೆ ಕಡಿಮೆ ದುಡ್ಡಿಗೆ ಸಿಗುತ್ತೆ. ಅದನ್ನ ತಂದಿಟ್ಕೊಂಡು ನೀವು ಆದಷ್ಟು ಈ ಒಂದು ಈ ಒಂದು ಕೆಲಸನ ನೀವು ಇವತ್ತೇ ಮಾಡಬೇಕು ಅಂತ ಇಲ್ಲ. ಅಂದರೆ ಇವತ್ತು ಶುಕ್ರವಾರ ಶುಕ್ರವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ತುಂಬ ತುಂಬಾ ಪವರ್ಫುಲ್ಲಾಗಿ ಎಫೆಕ್ಟಾಗಿ ಇದು ವರ್ಕ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಇವತ್ತು ದಿನ ಅಂದರೆ ನೀವು ಹೊಸ್ತಿನ ಪೂಜೆನ ಮಾಡ್ತೀರಲ್ವ, ಮಾಡಿ ನೀವು ಲಕ್ಷ್ಮೀ ಮಾತೆನ ನೆನೆಸ್ಕೊಂಡು ನೀವು ಈ ಒಂದು ಚಿಕ್ಕ ಕೆಲಸನ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಚಕ್ಕೆ ಅಂದರೆ ಸಿಲಿಕಾನ್ ಪೌಡರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಿಲಿಕಾನ್ ಪೌಡರು ಅಂತ ನಿಮಗೆ ಗದ್ದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಮತ್ತು ನೀವು ದಿನಸಿ ಸಾ ಅಂದರೆ ದಿನಸಿ ವಸ್ತುಗಳನ್ನ ತಗೊಳ್ತೀರ ನೋಡಿ, ದಿನಸಿ ಪದಾರ್ಥ ವಸ್ತುಗಳನ್ನ ಅಲ್ಲೂ ಸಹ ಸಿಗುತ್ತೆ. ನಾನು ನಿಮಗೆ ಸಿಲಿಕಾನ್ನ ತೋರಿಸ್ತಾ ಇದ್ದೆ, ಅಂದರೆ ಚಕ್ಕೆನ ತೋರಿಸ್ತಾ ಇದ್ದೀನಿ. ಚಕ್ಕೆ ಪೌಡರ್ ಕೊಡಿ ಅಂತಂದರೂ ಸಹ ನಿಮಗೆ ಸಿಗುತ್ತೆ, ಮತ್ತು ಆನ್ಲೈನ್ಗಳಲ್ಲೂ ಸಹ ನಿಮಗೆ ಸಿಗುತ್ತೆ. ತರಿಸ್ಕೊಳ್ಳಿ. ತರಿಸ್ಕೊಟ್ಟು ತರಿಸ್ಕೊಂಡು ಇದನ್ನು ನೀವು ಆದಷ್ಟು ವಾರಕ್ಕೆ ಒಂದು ಎರಡು ಸ ಸಾರಿ ಹದಿನೈದು ದಿನಕ್ಕೆ ಒಂದು ಎರಡು ಸಲನಾದರೂ ಇದನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಯಾಕೆಂದರೆ ಮಾತೆ ಮಹಾಲಕ್ಷ್ಮಿಗೆ ಚಕ್ಕೆ ವಸ್ತುಗಳು ಅಂತಂದರೆ ಅಂದರೆ ಸ ಮಸಾಲ ಪದಾರ್ಥಗಳು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕರವಾದದ್ದು. ಅದರಲ್ಲೂ ಈ ಒಂದು ಚಕ್ಕೆ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ಆಕರ್ಷಣೆ ಆಕರ್ಷಣೆ ಆಗುವಂಥದ್ದು. ಇದು ಹಣವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾವು ಚಕ್ಕೆಯನ್ನು ತಗೊಂಡಿದ್ವಲ್ವ, ಇದನ್ನ ಬೇಕಾದ್ರೆ ನೀವು ಮನೆಯಲ್ಲಿ ಜಾ ಚಕ್ಕೆ ಜಾಸ್ತಿ ಇದೆ ಅಂತಂದರೆ ನೀವು ಕಲ್ಲಿನಿಂದ ಕುಟ್ಕೊಂಡು ನೀವು ಒಂದು ಪುಡಿನಾದರೂ ನೀವು ಮಾಡ್ಕೋಬೋದು. ಪುಡಿನಾದರೂ ಮಾಡಿಕೊಂಡು ನೀವು ನಂತರ ಇವತ್ತು ನೀವು ವಸ್ತು ಪೂಜೆ ಮಾಡಿರ್ತೀರಲ್ವ, ಮಾಡಿದಾಗ ನೀವು ಈ ಒಂದು ಪೌಡರ್ನ ನೀವು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದೇನು ಅಂದರೆ, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯಗಳು ತೊಲಗಲಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಕ್ರಮಕ್ರಮವಾಗಿ ಕಡಿಮೆಯಾಗಲಿ, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ನಾವು ನಾವು ಕೈ ಹಾಕಿದಂತಹ ಕೆಲಸಗಳೆಲ್ಲಿ ಎಲ್ಲವೂ ಸಹ ನಮಗೆ ಎಲ್ಲದಕ್ಕೂ ಸಹ ನಮಗೆ ಏಳಿಗೆ ಸಿಗಲಿ, ಮತ್ತು ದುಡಿದಂತಹ ಹಣ ನಮಗೆ ಉಳಿಯೋದಕ್ಕೆ ಒಂದು ದಾರಿ ಆಗಲಿ, ಮತ್ತು ಯಾವುದೇ ಕೆಲಸ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಸಿಗಲಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಮತ್ತು ವಿಷ್ಣುವಿನ ನೆನೆಸ್ಕೊಂಡು ನೀವು ಈ ಒಂದು ಪೌಡರ್ನ ನೀವು ಹೊಸ್ತಿಲ ಮೇಲೆ ನೀವು ಹೊಸ್ತಿಲ ಮೇಲೆ ರಂಗೋಲಿ ಹಾಕಿರ್ತೀರಲ್ಲ, ಅದ್ರ ಮೇಲೆಲ್ಲ ಈ ರೀತಿಯಲ್ಲಿ ನೀವು ಹೀಗೆ ಅಡ್ಡವಾಗಿ ಫುಲ್ಲು ಹೊಸ್ತಿಲ ಮೇಲೆಲ್ಲ ಹೀಗೆ ಪೌಡರ್ನ ನೀವು ಚೆಲ್ಲಿ ಚೆಲ್ಕೊಂಡು ಬನ್ನಿ. ಚೆಲ್ಕೊಂಡು ನಂತರ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರ ಅಂದರೆ ತುಪ್ಪದ ದೀಪವನ್ನು ಹಚ್ಚಿ ನೀವು ಗಂಧದ ಕಡ್ಡಿ, ಸಾಂಬ್ರಾಣಿ ಎಲ್ಲವನ್ನು ತೋರಿಸಿ, ತೋರಿಸಿದ ನಂತರ ನೀವು ಧೂಪ ಹಾಕ್ತಿರಲ್ವ, ಧೂಪ ಹಾಕುವಾಗ ನೀವು ಒಂದು ಚಿಕ್ಕ ಕೆಲಸನ ಮಾಡಿ. ಅದೇನೆಂದರೆ, ಧೂಪ ಹಾಕುವಂತಹ ಒಂದು ಆ ಧೂಪಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಆ ಧೂಪಕ್ಕೆ ನೀವು ಬಿಳಿ ಸಾಸಿವೆ ಅಂತ ಸಿಗುತ್ತಲ್ವ, ಆ ಬಿಳಿ ಸಾಸಿವೆನ ಇವತ್ತೊಂದು ದಿನ ಧೂಪಕ್ಕೆ ಸೇರಿಸಿ ನೀವು ಹಾಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ರೂಮಿನ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಈ ರೀತಿ ನೀವು ಅದನ್ನು ಇಳಿ ತಗೊಳ್ಳಿ. ಇಳಿ ತಗೊಂಡು ಈ ರೀತಿ ನೀವು ಮಾಡಿಕೊಂಡು ನಂತರ ಅದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೂ ಬಂದು ಸಹ ನೀವು ಅಲ್ಲೂ ಸಹ ಮೂರು ಬಾರಿ ನೀವು ಇಳಿ ತೆಗೆದು ಅದನ್ನು ನೀವು ಏನು ಮಾಡಬೇಕಂತಂದರೆ ನಿಮ್ಮ ಮನೆ ಹತ್ರ ಇರುವಂತಹ ಆಚೆಲೆ ಇಟ್ಬಿಡಿ. ಅದು ಆದಾಗ ಅದನ್ನೇ ಹುರಿದು ಅದು ಸ್ವಲ್ಪ ಅಂದರೆ ಬೂದಿ ಥರ ಆಗುತ್ತೆ. ನಂತರ ಅದನ್ನು ಬೂದಿ ಆದಮೇಲೆ ನೀವು ಅದನ್ನ ಸ್ವಲ್ಪ ಒಂದು ಹಾಫ್ ಆನ್ ಅವರು ಇಲ್ಲ ಒನ್ ಅವರ ಬಿಟ್ಟು ನೀವು ಆ ಒಂದು ಬೂದಿನ ತೆಗೆದು ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ನೀವು ಹಾಕ್ಬಿಡಿ, ಇಲ್ಲ ಸಿಂಕ್ಗೆ ಹಾಕಿ ನೀವು ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇವತ್ತೊಂದು ದಿನ ನೀವು ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಇದು ಹಣನ ಆಕರ್ಷಣೆ ಮಾಡುತ್ತೆ. ಮಸಾಲೆ ಪದಾರ್ಥಗಳು ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾ ಪ್ರೀತಿಕಾರಕವಾದದ್ದು. ಜೊತೆಗೆ ಈ ಚಕ್ಕೆ ಆಗಿರ್ಬೋದು, ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಇಲ್ಲ ಒಂದು ಮಸಾಲೆ ಪದಾರ್ಥಗಳು ಇನ್ನೂ ಬರುತ್ತೆ ಅಲ್ವಾ ಎಷ್ಟೊಂದು, ಅಷ್ಟು ಎಲ್ಲ ವಸ್ತುಗಳು ಸಹ, ಎಲ್ಲ ಪದಾರ್ಥಗಳು ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಪಲಾವ್ ಎಲೆಯಿಂದ ಮಾತೆ ಮಹಾಲಕ್ಷ್ಮಿನೂ ಸಹ ಹೋಲಿಸ್ಕೋಬೋದು. ಮತ್ತು ಚಕ್ಕೆ ಪೌಡರ್ಗಿರುವಷ್ಟು ಶಕ್ತಿ ಇನ್ನು ಯಾವುದೇ ಒಂದು ಮಸಾಲೆ ಪದಾರ್ಥಕ್ಕೂ ಇಲ್ಲ. ಈ ಈ ಒಂದು ಚಕ್ಕೆನ ಬಳಸ್ಕೊಂಡು ನಾವು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡ್ಬೋದು, ಹಣನ ಅಟ್ರಾಕ್ಷನ್ ಮಾಡ್ಬೋದು. ಹಣನ ಅಟ್ರಾಕ್ಷನ್ ಮಾಡಿದ್ಮೇಲೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಮೇಲೆ ನಮ್ಮ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪದಿಂದ ಸ್ವರೂಪದ ಅನುಗ್ರಹದಿಂದ ನಮಗೆ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಯೊಳಗೆ ಬರುತ್ತೆ. ಈ ರೀತಿ ನೀವು ಮಾಡಿ ನೋಡಿ, ಒಂದ್ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂದರೆ ಅತಿ ಶೀಘ್ರದಲ್ಲೇ ನಿಮಗೆ ಯಾವುದೇ ಒಂದು ಹಣದ ಸಮಸ್ಯೆ ಇದ್ರೂ ಸಹ, ಆರ್ಥಿಕ ಸಮಸ್ಯೆ ಇದ್ರೂ, ಆರ್ಥಿಕ ಸಮಸ್ಯೆ ಒಂದೇ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಕಾಡುವಂಥದ್ದು, ಪ್ರತಿಯೊಬ್ಬ ಮ ಕುಟುಂಬಕ್ಕೂ ಸಹ ಕಾಡುವಂಥದ್ದು ಯಾವುದೇ ಹೇಳಿ ಆರ್ಥಿಕ ಸಮಸ್ಯೆನೇ. ಅದೊಂದು ಸಮಸ್ಯೆ ಇಲ್ಲ ಅಂತಂದರೆ ಮನುಷ್ಯ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇದನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿಯು ನೂರಕ್ಕೆ ನೂರರಷ್ಟು ನಮಗೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಂಥ ಕೆ ಇಂತಹ ಪುಟ್ಟ ಕಿ ಪುಟ್ಟ ಚಿಕ್ಕ ಕೆಲಸಗಳನ್ನೆಲ್ಲ ನಮ್ಮ ಹಿರೀಕರು ಸಹ ಮಾಡ್ಕೋತಾ ಇದ್ರಂತೆ. ಹಾಗಾಗಿ ಅವರು ತುಂಬ ಜೀವನದಲ್ಲಿ ತುಂಬಾ ಚೆನ್ನಾಗಿ ಒಂದು ಒಳ್ಳೆಯ ಜೀವನನ ನಡೆಸೋದಕ್ಕೆ ಅವ್ರಿಗೆ ಅನುಕೂಲವಾಗಿದ್ದು ಅಂತಲೂ ಸಹ ನಮಗೆ ಮತ್ತು ಹೇಳಿದ್ದಾರೆ. ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿರುವಂತಹ ಈ ಒಂದು ರೆಮಿಡಿ ಮನುಷ್ಯನ ಏಳಿಗೆಗಾಗಿ, ಮನುಷ್ಯನ ಸಂಕಷ್ಟಗಳನ್ನೆಲ್ಲ ಬಗೆಹರಿದು ಮನುಷ್ಯನ ಏಳಿಗೆಗಾಗಿಯೇ ನಮಗೆ ಈ ಒಂದು ರೆಮಿಡಿನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೋಡಿ, ಈ ರೀತಿ ಇರುವಂತಹ ಒಂದು ಚಕ್ಕೆ ಪೌಡರ್ನ ನಿಮ್ಮ ಮನೆಯ ಹೊಸ್ತಿಲಿನ ಮೇಲೆ ಉದುರಿಸಿ, ಅಂದರೆ ಸಿಲಿಕಾನ್ ಪೌಡರ್ನ ನಿಮಗೆ ಉದುರಿಸಿ ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇರಲಿ, ನಮ್ಮ ಮನೆಯಲ್ಲಿ ಬಡತನ, ದಾರಿದ್ರ್ಯತೆಗಳು, ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇದೆ, ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ಮುಗಿಲು ಮುಟ್ಟಿದ ಮುಟ್ಟಿದೆ. ಅಷ್ಟರ ಮಟ್ಟಿಗೆ ನಮಗೆ ಸಮಸ್ಯೆಗಳು ಕಾಡ್ತಾ ಇದೆ. ಕೈ ಹಾಕಿದಂಥ ಒಂದು ಕೆಲಸ ಕಾರ್ಯದಲ್ಲೂ ನಮ್ಗೆ ಏಳಿಗೆ ಸಿಗ್ತಾ ಇಲ್ಲ, ಜಯ ಸಿಗ್ತಾ ಇಲ್ಲ. ಮತ್ತು ಕೆಲಸದಲ್ಲಿ ಒತ್ತಡ, ಗಂಡ ಹೆಂಡತಿ ನಡುವೆ ಜಗಳ ಆಗಿರ್ಬೋದು, ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ, ಸರ್ವ ದೋಷಗಳನ್ನು ಸಹ ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಈ ಚಕ್ಕೆ ಪೌಡರ್ಗಿದೆ ಅಂತಲೂ ಸಹ ನಾವು ಹೇಳ್ಬೋದು. ಜಾತಕ ದೋಷ ಆಗಿರ್ಬೋದು, ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಅಂದರೆ ಇದು ಈ ಒಂದು ರೆಮಿಡಿಯಿಂದ ಮದುವೆ ಫಿಕ್ಸ್ ಆಗುವಂತಹ ಚಾನ್ಸಸ್ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಸಕಲ ಸಂಕಷ್ಟಗಳನ್ನು ಬಗೆಹರಿಸುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಮನೇಲೇ ಇರುತ್ತೆ ಅಲ್ವಾ ಈ ಒಂದು ವಸ್ತು. ನಾವು ಇದಕ್ಕೇನಾದರೂ ನಾವು ಈ ಒಂದು ವಸ್ತುನ ಹುಡಿಕೊಂಡು ನಾವು ಅಂಗಡಿಗೆ ಹೋಗ್ಬೇಕಾ? ಇಲ್ಲ. ಮನೇಲೇ ಮಸಾಲ ಪದಾರ್ಥಗಳಿಗೆಲ್ಲಿ ಹೋಗಿ ಕೈ ಹಾಕಿದ್ರೆ ಮಸಾಲ ಪದಾರ್ಥ ಈ ವಸ್ತು ಸಿಗುತ್ತೆ. ಇದಕ್ಕೊಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡೋಂಗಿಲ್ಲ ಅಲ್ವಾ. ಇದನ್ನು ಪೌಡ್ರು ಮಾಡ್ಕೊಳ್ಳಿ, ಮನೇಲಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡೇ ಮಾಡ್ತೀರಾ. ಮಾಡಿಂದ ಮಾಡಬೇಕಾದ್ರೆ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಆ ಫ್ರೆಂಡ್ಸ್, ಈ ಒಂದು ಈ ಒಂದು ರೆಮಿಡಿನ ಇವತ್ತು ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ವಾಸ್ತು ದೋಷ ಇದ್ದರೆ ಅದು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಲಕ್ಷ್ಮೀ ಮಾತೆಯ ಅನುಗ್ರಹದಿಂದ ನೀವು ಮುಟ್ಟಿದೆಲ್ಲವೂ ಚಿನ್ನವಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಅಂದರೆ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಸಹ ನಿಮಗೆ ಏಳಿಗೆ ಅನ್ನೋದು ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಪ್ರವೇಶಿಸಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ನಾವು ಬಳಸ್ಕೊಂಡು ಎಷ್ಟೆಲ್ಲ ನಾವು ಉಪಯೋಗವಾಗುವಂತಹ ಇಂಥ ಒಳ್ಳೆ ಒಳ್ಳೆ ಕೆಲಸಗಳನ್ನ ನಾವು ಸಣ್ಣ ಪುಟ್ಟ ಕೆಲಸಗಳನ್ನ ಅಂದರೆ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ, ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಮನೆ ನಂದಗೋಕುಲವಾಗಿರುತ್ತೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಆದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಯಾವ್ದು ಹೇಳಿ? ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆಯಿಂದ ನಾವು ಭಕ್ತಿಯಿಂದ ಮಾತೆ ಮಹಾಲಕ್ಷ್ಮಿ ಮೇಲೆ ಭಾರ ಹಾಕಿ ಮಾತೆ ಮಹಾಲಕ್ಷ್ಮಿಯ ನೆನೆಸ್ಕೊಂಡು ನಾವು ಈ ಚಿಕ್ಕ ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಮತ್ತು ದಟ್ಟ ದಾರಿದ್ರ್ಯತೆ, ಬಡತನ, ಕಷ್ಟಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಾನಂತೂ ಇದನ್ನೆಲ್ಲ ಮಾಡ್ತಾನೆ ಇರ್ತೀನಿ, ನೀವು ಸಹ ಇದನ್ನೆಲ್ಲ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀರಾ, ಯಾಕೆ ಅಂತಂದರೆ ನೀವೆಲ್ಲ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಮಾಡೇ ಮಾಡ್ತೀರಾ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗೆಯೇ ಈ ಇನ್ನೂ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೀವೇ ಮೊದಲು ನೋಡಿ, ನಾವು ಕೊಡುವಂತಹ ಒಂದು ಉಡುಗೊರೆನ ನೀವೇ ಸ್ವೀಕರಿಸಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ಒಂದು ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.